ಧಾರ್ಮಿಕ ಇದನ್ನೆಲ್ಲ ಈ ಕಲ್ಯಾಣ ಕರ್ನಾಟಕ ಒಂದು ಮೆರಗು ಬರಲಿಕ್ಕೆ ಅದಕ್ಕೆ ಮೂಲ ಕಾರಣೀಕರ್ತರು ಅದು ತಾಯಿಬೇರ್ ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಪೂಜ್ಯರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 136ನೇ ಜಯಂತಿ ಇನ್ನು ಆ ಒಂದು ಕರಪತ್ರವನ್ನು ನಮ್ಮ ಅತ್ಯಂತ ನಿಷ್ಠಾವಂತರು, ಉಪನ್ಯಾಸಕರು ಹಾಗೂ ಸಂಯುಕ್ತ ಕರ್ನಾಟಕದ ವರದಿಗಾರರು ಆದಂಥ ಅಶೋಕ್ ರಾಜೋಳೆ ಸರ್ ಕಡೆಯಿಂದ ಈ ಕರಪತ್ರ ಬಿಡುಗಡೆ ಆಗ್ತದೆ.
ಅನೇಕ ಚಟುವಟಿಕೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. 12ನೇ ತಾರೀಕಿಗೆ ಪಾದಯಾತ್ರೆ ಪ್ರಾರಂಭ. ಆನಂತರ 14ನೇ ತಾರೀಕಿಗೆ ಪ್ರವಚನ ಪ್ರಾರಂಭ. ಆಮೇಲೆ 22ನೇ ತಾರೀಕಿಗೆ ಬೆಳಗ್ಗೆ ಪಥಸಂಚಲನ. ಆನಂತರ ಅಲ್ಲಿ 10 ಗಂಟೆಗೆ ವಿವಿಧ ಸ್ಪರ್ಧೆಗಳು ನಡೀತವೆ. ಸಾಯಂಕಾಲ 5 ಗಂಟೆಗೆ ಜಯಂತ್ಯೋತ್ಸವ ನಡೀತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬರಬೇಕು ಅಂತ ಆಹ್ವಾನವನ್ನು ಕೊಡ್ತೇವೆ.